ಇನ್ನು ಹುಲಿಕಲ್ ಘಾಟ್ನಲ್ಲೂ ಕೂಡ ಭಾರಿ ಮಳೆ ಆಗ್ತಾ ಇದೆ. ಈ ಭಾರಿ ಮಳೆ ಅವಾಂತರವನ್ನೇ ಹೆಚ್ಚು ಮಾಡ್ತಾ ಇದೆ. ವರುಣನ ಆರ್ಭಟದಿಂದಾಗಿ ಕುಂದಾಪುರದ ದೇಗುಲಕ್ಕೆ ನೀರು ನುಗ್ಗಿದ್ದು, ಕುಂದಾಪುರ ತಾಲೂಕಿನ ಕಮಲಶಿಲೆ ದೇವಾಲಯಕ್ಕೆ ಭಾರಿ ನೀರು ನುಗ್ಗಿದೆ. ನೀರಿನಲ್ಲೇ ಆ ಹೋಗಿ ಅರ್ಚಕರು ಪೂಜೆಯನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಪ್ರತಿ ವರ್ಷ ಭಾರಿ ಮಳೆ ಆದಾಗ ಈ ದೇವಾಲಯಕ್ಕೆ ಜಲ ದಿಗ್ಬಂಧನ ಖಾಯಂ ಅನ್ನುವಂಗಾಗಿದೆ. ಆ ನೀರಿನ ನಡುವಲ್ಲೇ ನಡೆದುಕೊಂಡು ಹೋಗಿ ಪೂಜೆ ಮಾಡಿ ಅರ್ಚಕರು ಬರ್ತಾರೆ. ಓಕೆ, ಕಮಲಶಿಲೆ ದೇವಾಲಯಕ್ಕೆ ಮಳೆರಾಯ ಜಲ ದಿಗ್ಬಂಧನವನ್ನ ಹಾಕಿದಾನೆ. ಗರ್ಭಗುಡಿಯ ತನಕ ಕೂಡ ನೀರು ನಿಂತಿರೋದನ್ನ ಗಮನಿಸ್ತಾ ಇದ್ದೀರಿ. ಅದರ ನಡುವಲ್ಲೇ ಅರ್ಚಕರು ಪ್ರತಿ ವರ್ಷವೂ ಇದೇ ಹಣೆ ಬರ ಅಲ್ಲಿ ಮಳೆ ಬಂದ್ರೆ ಆ ಹೋಗಿ ಪೂಜೆಯನ್ನ ಸಲ್ಲಿಸಿ ಬರುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದು ಕುಂದಾಪುರದಲ್ಲಿರುವಂತಹ ದೇವಾಲಯ, ಬಹಳ ಐತಿಹಾಸಿಕ ದೇವಾಲಯ. ಮಳೆ ಜಲ ದಿಗ್ಬಂಧನವನ್ನ ಹಾಕಿದೆ.